ಅತಿಯಾದ ಡೆಸಿಬಲ್ಸ್ ಇರುವ ಡಿಜೆ ಅಥವಾ ಧ್ವನಿವರ್ಧಕ ಬಳಸುವುದರಿಂದ ಉಂಟಾಗುವ ದುಷ್ಪರಿಣಾಮಗಳು. ಸುಮಾರು ಒಂದು ನೂರು ಹತ್ತರಿಂದ ಒಂದು ನೂರು ಇಪ್ಪತ್ತು ಡೆಸಿಬಲ್ ಶಬ್ದದಿಂದ ಕಿವಿಯ ತಮಟೆ ಹರಿದು ತಮಟೆಯ ಹಿಂಬದಿ ಇರುವ ನರಗಳ ಜೀವಕೋಶಗಳು ಸಾಯುತ್ತವೆ. ಹೃದಯ ಸ್ತಂಭನ, ಮೆದುಳಿನ ರಕ್ತಸ್ರಾವ ಉಂಟಾಗುತ್ತದೆ. ಮಕ್ಕಳಿಗೆ ಶಾಶ್ವತವಾಗಿ ಕಿವುಡುತನ ಉಂಟಾಗಬಹುದು. ಓದುವ ಮಕ್ಕಳಿಗೆ ತೊಂದರೆ ಉಂಟಾಗುತ್ತದೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಭಯದ ವಾತಾವರಣ ಸೃಷ್ಟಿಯಾಗುತ್ತದೆ. ರೋಗಿಗಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಕಿರಿಕಿರಿ ಉಂಟಾಗಿ ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತದೆ. ಗಣೇಶ ಮೂರ್ತಿಯ ವಿಸರ್ಜನೆಯ ಸಮಯದಲ್ಲಿ ಡಿಜೆಯನ್ನು ಬಳಸದೆ ಬದಲಿಗೆ ನಮ್ಮ ಸಂಸ್ಕೃತಿಯ ಸಾಂಪ್ರದಾಯಿಕ ಕಲೆಗಳಾದ ಸುಗ್ಗಿ ಕುಣಿತ, ಯಕ್ಷಗಾನ, ವೀರಗಾಸೆ ಹಾಗೂ ವಾದನಗಳಾದ ಡೋಲು, ತಮಟೆ, ಚಂಡೆಗಳನ್ನು ಬಳಸಿ ನಮ್ಮ ಕರ್ನಾಟಕ ಸಂಸ್ಕೃತಿಯ ಬೆಳವಣಿಗೆಗೆ ಸ್ಫೂರ್ತಿಯಾಗೋಣ. ನಾವೆಲ್ಲರೂ ಸೇರಿ ಕಾನೂನನ್ನು ಗೌರವಿಸಿ ಶಬ್ದ ಮಾಲಿನ್ಯವನ್ನು ಕಡಿಮೆ ಮಾಡೋಣ. ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ಸದಾ ನಿಮ್ಮ ಸೇವೆಯಲ್ಲಿ.